ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ರಾಜ್ಯಭಾರವನ್ನು ಮಾಡುತ್ತಿದ್ದಾಗ ತನ್ನ ಪುರಜನರಿಗೆ ಹೀಗೆ ಉಪದೇಶವನ್ನು ಮಾಡುತ್ತಾನೆ. ಏಕ ಬಾರ ರಘುನಾಥ ಬೊಲಾಯೇ, ಗುರು ದ್ವಿಜಪುರ ಬಾಸಿ ಸಬ ಆಯೇ, ಬೈಠೆ ಗುರಮುನಿ ಅರು ದ್ವಿಜ ಸಜ್ಜನ, ಭೋಲೆ ಬಚನ ಭಗತ ಭವ ಭಂಜನ, ಸುನಹು ಸಕಲ ಪುರ ಜನ ಮಮ ಬಾನಿ, ಕಹವು ನ ಕಚು ಮಮತಾವುರ ಆನಿ, ನಹಿ ಅನೀತಿ ನಹಿ ಕಚು ಪ್ರಭುತಾಯೇ, ಸುನಹು ಕರಹು ಜೋ ತುಮಹಿ ಸುಹಾಯಿ, ಸೋಯೆ ಸೇವಕ ಪ್ರಿಯತಮ ಮಮ ಸೋಯಿ, ಮಮ ಅನುಶಾಸನ ಮಾನೈ ಜೋಯಿ, ಜೌ ಅನೀತಿ ಕಚು ಭಾಷೌ ಭಾಯಿ, ಔ ಮೊಹಿ ಜಬರ ಜಹು ಭಯ ಬಿಸರಾಯಿ, ಬಡೆ ಭಾಗ ಮಾನುಷ ತನು ಪಾವ, ಸುರದುರ್ಲಭ ಸಬ ಗ್ರಂಥ ನಿಗಾವ, ಸಾಧನ ಧಾಮ ಮೋಕ್ಷ ದ್ವಾರ, ಆಯನ ಜಹಿ ಪರಲೋಕ ಸವಾರ. ಒಮ್ಮೆ ಶ್ರೀರಾಮಚಂದ್ರನು ಗುರುವಾದ ವಸಿಷ್ಠ ಮಹರ್ಷಿಗಳನ್ನು, ಬ್ರಾಹ್ಮಣರನ್ನು, ಇತರ ಪುರ ಪ್ರಮುಖರನ್ನು ಆಹ್ವಾನಿಸಿದನು. ಶ್ರೀರಾಮನ ಒಡ್ಡೋಲಗದಲ್ಲಿ ಗುರುಗಳು, ಮುನಿಗಳು, ಬ್ರಾಹ್ಮಣರು, ಸೋದರರು, ಇತರ ಸಜ್ಜನರು ಯೋಗ್ಯತಾನುಸಾರವಾಗಿ ಕುಳಿತುಕೊಂಡಿರುವಾಗ ಭವಭಯವನ್ನು ಹರಿಸುವ ಶ್ರೀರಾಮನು ಇಂತೆಂದನು. ಓ ಪುರಜನರೇ, ಸಜ್ಜನರೇ, ನನ್ನ ಮಾತನ್ನು ಕೇಳಿರಿ. ಇದನ್ನು ನಾನು ಏನೋ ಸ್ವಾರ್ಥದಿಂದ ಹೇಳುತ್ತಿಲ್ಲ. ನಾನು ಹೇಳುವುದು ನೀತಿ ಬಾಹಿರವಲ್ಲ ಅಥವಾ ಅಧಿಕಾರದಿಂದ ಆತ್ಮ ಪೌರುಷದ ಮಾತನ್ನು ಹೇಳುತ್ತಿಲ್ಲ. ನಾನು ಹೇಳಿದುದು ಸಂಕೋಚ ಭಯವನ್ನು ತೊರೆದು ಎಚ್ಚರಿಕೆಯಿಂದ ಕೇಳಿರಿ. ಮತ್ತೆ ನಿಮಗೆ ಇಷ್ಟವಾದರೆ ಅದರಂತೆ ನಡೆಯಿರಿ. ನನ್ನ ಆಜ್ಞೆಯನ್ನು ಪಾಲಿಸುವವರೇ ನನ್ನ ಸೇವಕರು, ಪ್ರಿಯರು. ಸೋದರರೇ, ನಾನೇನಾದರೂ ಅನುಚಿತವನ್ನಾಡಿದರೆ ನಿಸ್ಸಂಕೋಚವಾಗಿ ನೀವೆಲ್ಲರೂ ನನ್ನನ್ನು ತಡೆಯಿರಿ. ಮಹಾಭಾಗ್ಯವಶದಿಂದ ಈ ಮಾನವ ಜನ್ಮ ಲಭಿಸಿದೆ. ಇದು ದೇವತೆಗಳಿಗೂ ದುರ್ಲಭವೆಂದು ಎಲ್ಲ ಗ್ರಂಥಗಳು ಹೇಳಿವೆ. ಇದು ಸಾಧನ ಧಾಮವಾಗಿದ್ದು ಮೋಕ್ಷ ದ್ವಾರವಾಗಿದೆ. ಇಂತಹ ಶರೀರವನ್ನು ಪಡೆದುಕೊಂಡು ಭಗವತ್ ಪ್ರಾಪ್ತಿಗಾಗಿ ಪ್ರಯತ್ನಿಸದವರು ಪರಲೋಕದಲ್ಲಿ ದುಃಖವನ್ನು ಅನುಭವಿಸುವರು. ಸೋಪರತ್ರ ದುಃಖ ಪಾವಹಿ ಸಿರಧುನಿ ಧುನಿ ಪಚಿತಾಯಿ, ಕಾಲಹಿ ಕರ್ಮಹಿ ಈಶ್ವರಹಿ ಮಿಥ್ಯಾ ದೋಷ ಲಗಾಯಿ. ಅವರು ಪರಲೋಕದಲ್ಲಿ ದುಃಖವನ್ನು ಅನುಭವಿಸುವುದಷ್ಟೇ ಅಲ್ಲ, ತಲೆಚುಚ್ಚಿಕೊಂಡು ಪಶ್ಚಾತ್ತಾಪವನ್ನು ಪಡುವರು. ತನ್ನ ತಪ್ಪನ್ನು ತಿಳಿದುಕೊಳ್ಳದೆ ಕಾಲ, ಧರ್ಮ, ದೇವರು ಇವರುಗಳ ಮೇಲೆ ಸುಳ್ಳು ಸುಳ್ಳೇ ತಪ್ಪನ್ನು ಹೊರಿಸುತ್ತಾರೆ. ಯಹಿತನ ಕರ ಫಲ ವಿಷಯನ ಭಾಯಿ, ಸ್ವರ್ಗವು ಸ್ವಲ್ಪ ಅಂತ ದುಃಖದಾಯಿ. ನರತನು ಪಾಯಿ ವಿಷಯ ಮನ ದೇಹಿ, ಪಲಟಿಸುಧಾತೆ ಸಠ ಬಿಷಲೇಹಿ. ಆಹಿಕ ಬಹುಫಲ ಕಹ ಕೋಯಿ, ಗುಂಜಾಗ್ರಹ ಪರ ಸಮುನ್ಮನಿ ಖೋಯಿ. ಆಕರ ಚಾರಿ ಲಕ್ಷ ಚೌರಾಸಿ, ಜೋನಿ ಭ್ರಮತ ಯಹ ಜೀವ ಅವಿನಾಸಿ. ಫಿರತ ಸದಾ ಮಾಯಾಕರ ಪ್ರೇರ, ಕಾಲ ಕರ್ಮ ಸುಭಾವ ಗುಣ ಘೇರ. ಕಬಹು ಕಕಿ ಕರಿ ಕರುಣಾ ನರ ದೇಹಿ, ದೇತಯೀ ಸಬಿನು ದೇಹೇತು ಸನೇಹಿ. ನರತನು ಭವ ಬಾರಿಧಿ ಕಹು ಬೇರೋ, ಸನ್ಮುಖ ಮರುತಮನುಗ್ರಹ ಮೇರೋ. ಕರನ ಧಾರ ಸದ ಗುರ ದೃಢನಾವ, ದುರ್ಲಭ ಸಾಜ ಸುಲಭ ಕರಿಪಾವ. ಸೋದರರೇ, ಈ ಶರೀರ ಪ್ರಾಪ್ತಿಯ ಫಲ ವಿಷಯ ಭೋಗಗಳಲ್ಲ. ಈ ಜಗತ್ತಿನ ಭೋಗಗಳ ಮಾತೇನು, ಸ್ವರ್ಗ ಭೋಗಗಳು ಕೂಡ ಅತ್ಯಲ್ಪವಾದುದೇ. ಪರಿಣಾಮದಲ್ಲಿ ಆ ಎಲ್ಲ ಭೋಗಗಳು ದುಃಖದಾಯಕವೇ. ಆದ್ದರಿಂದ ಮಾನವ ಶರೀರವನ್ನು ಹೊಂದಿಯು ವಿಷಯ ಲೋಲುಪರಾದವರು ಅಮೃತವನ್ನು ತೊರೆದು ವಿಷವನ್ನು ಕುಡಿದಂತೆ. ಪರಶುಮಣಿಯನ್ನು ಕೊಟ್ಟು ಬದಲಿಗೆ ಗುಲಗುಂಜಿಯನ್ನು ಪಡೆಯುವವರನ್ನು ಮೂಢ ಅವಿವೇಕಿ ಎಂದು ಹೇಳುತ್ತಾರೆ. ಈ ನಾಶರಹಿತವಾದ ಜೀವಿಯು ಅಂಡಜ, ಸ್ವೇದಜ, ಜರಾಯುಜ, ಉದ್ಭಿಜ ಎಂಬ ಚತುಃಕೋಶಾತ್ಮಕ 84 ಲಕ್ಷ ಯೋನಿಗಳಲ್ಲಿ ತೊಳಲಾಡುತ್ತಿರುತ್ತದೆ. ಮಾಯೆಯ ಪ್ರೇರಣೆಯಿಂದ ಕಾಲ, ಧರ್ಮ, ಸ್ವಭಾವ ಹಾಗೂ ಗುಣಗಳಿಗೆ ವಶವಾಗಿ ಈ ಜೀವಿಯು ವಿವಿಧ ಯೋನಿಗಳಲ್ಲಿ ಹುಟ್ಟುತ್ತಾ ಇರುತ್ತದೆ. ಜೀವಿಯ ಈ ದಯನೀಯ ಸ್ಥಿತಿಯನ್ನು ನೋಡಿ ನಿರ್ಹೇತುಕ ದಯಾಳುವಾದ ಭಗವಂತನು ಇದಕ್ಕೆ ವಿರಳವಾಗಿ ಎಂದಾದರೂ ಮಾನವ ಶರೀರವನ್ನು ಕೊಡುತ್ತಾನೆ. ಈ ನರ ಶರೀರವು ಭವಸಾಗರವನ್ನು ದಾಟಲು ನೌಕೆಯಂತಿದೆ. ನನ್ನ ಅನುಗ್ರಹವೇ ಅನುಕೂಲಕರವಾದ ಗಾಳಿಯು, ಸದ್ಗುರುವೇ ಈ ನಾವೆಯ ಕರ್ಣಧಾರ ಅಂದರೆ ಅಂಬಿಗ. ಇಂತಹ ದುರ್ಲಭವಾದ ಸಾಧನಗಳು ಭಗವತ್ಕೃಪೆಯಿಂದಲೇ ಸುಲಭವಾಗಿ ಪ್ರಾಪ್ತವಾಗಿವೆ.
ಜೋ ನತರೈ ಭವಸಾಗರ ನರ ಸಮಾಜ ಅಸಪಾಯಿ, ಸೋಕೃತ ನಿಂದಕ ಮಂದಮತಿ ಆತ್ಮಾಹನ ಗತಿ ಜಾಯಿ. ಇಂತಹ ಸಾಧನಗಳು ಲಭಿಸಿದ್ದರೂ ಕೂಡ ಭವಸಾಗರವನ್ನು ದಾಟದವನು ಕೃತಜ್ಞನು, ಮಂದಮತಿಯು. ಅವನು ಆತ್ಮಘಾತುಕರ ಗತಿಯನ್ನು ಹೊಂದುತ್ತಾನೆ. ಜೌ ಪರಲೋಕ ಇಹಾ ಸುಖ ಚಹಹು, ಸುನಿ ಮಮ ಬಚನ ಹೃದಯ ದೃಢ ಗಹು, ಸುಲಭ ಸುಖದ ಮಾರಗಯಃ ಭಾಯಿ, ಭಗತಿ ಮೋರಿ ಪುರಾಣ ಶ್ರುತಿ ಗಾಯಿ, ಜ್ಞಾನ ಆ ಜ್ಞಾನ ಅಗಮ ಪ್ರತ್ಯೂಹ ಅನೇಕ, ಸಾಧನ ಕಠಿಣ ಸಾಧನ ಕಠಿಣ ನಮನ ಕಹುಟೇಕ, ಕರತ ಕಷ್ಟ ಬಹು ಪಾವಯಿ ಕೋವು, ಭಕ್ತಿಹೀನ ಮೊಹಿ ಪ್ರಿಯ ನಹಿ ಸೋವು, ಭಕ್ತಿ ಸುತಂತ್ರ ಸಕಲ ಸುಖ ಬಾಕಾನಿ, ಬಿನು ಸತ ಸಂಗನ ಪಾವಹಿ ಪ್ರಾಣಿ, ಪುಣ್ಯ ಪುಂಜ ಬಿನು ಮಿಲಹಿನ ಸಂತ, ಸತಸಂಗತಿ ಸಂಸ್ಕೃತಿ ಕರ ಅಂತ, ಪುಣ್ಯ ಏಕ ಜಗಮಹು ನಹಿ ದೂಜಾ, ಮನ ಕ್ರಮ ವಚನ ಬಿಪ್ಪದ ಪೂಜಾ, ಸಾನುಕೂಲತೆ ಹಿ ಪರಮುನಿ ದೇವಾ, ಜೋತಜಿ ಕಪಟು ಕರಯಿ ದ್ವಿಜ ಸೇವಾ. ಇಹ ಪರಗಳೆರಡರಲ್ಲಿಯೂ ಸುಖವನ್ನು ಬಯಸುವಿರಾದರೆ ನನ್ನ ಮಾತನ್ನು ಕೇಳಿ ಅದನ್ನು ಹೃದಯದಲ್ಲಿ ದೃಢವಾಗಿಸಿಟ್ಟುಕೊಳ್ಳಿರಿ. ಸೋದರರೇ, ಈ ನನ್ನ ಭಕ್ತಿ ಮಾರ್ಗವು ಅತಿ ಸುಲಭ, ಸುಖಪ್ರದವು ಎಂದು ವೇದ ಪುರಾಣಗಳು ಸಾರುತ್ತಿವೆ. ಜ್ಞಾನ ಮಾರ್ಗವು ಸುಲಭವಲ್ಲ, ಅದರ ಸಾಧನೆಯಲ್ಲಿ ಅನೇಕ ವಿಘ್ನಗಳು ಎದುರಾಗುತ್ತವೆ. ಜ್ಞಾನ ಮಾರ್ಗ ಸಾಧನೆಯು ಕಠಿಣ, ಅದರಲ್ಲಿ ಮನಸ್ಸಿಗೆ ಆಲಂಬನ ದೊರೆಯದು. ಬಹಳ ಕಷ್ಟಪಟ್ಟು ಯಾರಾದರೂ ಅದನ್ನು ಪಡೆದರು ಅವನು ಭಕ್ತಿರಹಿತನಾದ್ದರಿಂದ ನನಗೆ ಪ್ರಿಯನಲ್ಲ. ಭಕ್ತಿಯು ಸ್ವತಂತ್ರ ಸಾಧನೆಯು, ಎಲ್ಲ ಸುಖಗಳ ಗಣಿ. ಆದರೆ ಸತ್ಸಂಗವಿಲ್ಲದೆ ಪ್ರಾಣಿಗಳು ಅದನ್ನು ಪಡೆಯಲಾರರು. ಪುಣ್ಯ ಪುಂಜವಿಲ್ಲದ ಸಜ್ಜನ ಸಾಂಗತ್ಯ ದೊರಕದು. ಸತ್ಸಂಗವೇ ಜನ್ಮ ಮರಣ ಚಕ್ರದಿಂದ ಪ್ರಾಣಿಕೋಟಿಯನ್ನು ಮುಕ್ತಗೊಳಿಸಬಲ್ಲದು. ಮನೋವಾಕ್ಕರ್ಮಗಳಿಂದ ಅಂದರೆ ತ್ರಿಕರಣ ಶುದ್ಧಿಯಿಂದ ಬ್ರಾಹ್ಮಣರನ್ನು ಪೂಜಿಸುವುದಕ್ಕೆ ಸಮಾನವಾದ ಪುಣ್ಯ ಕಾರ್ಯವು ಜಗತ್ತಿನಲ್ಲಿ ಬೇರೊಂದಿಲ್ಲ. ಕಪಟವನ್ನು ತೊರೆದು ದ್ವಿಜರ ಸೇವೆ ಮಾಡುವವರಿಗೆ ಮುನಿಗಳು ದೇವತೆಗಳು ಕೂಡ ಪ್ರಸನ್ನರಾಗಿರುತ್ತಾರೆ. ಔರವು ಏಕ ಗುಪುತ ಮತ ಸಬಹಿ ಕಹವು ಕರಜೋರಿ, ಸಂಕರ ಭಜನ ಬಿನಾ ನರ ಭಗತಿ ನ ಪಾವಯಿ ಮೋರಿ. ಮತ್ತೊಂದು ರಹಸ್ಯ ವಿಶೇಷವಿದೆ. ನಾನು ಅದನ್ನು ನಿಮ್ಮೆದುರಿಗೆ ಕರಬದ್ಧನಾಗಿ ಹೇಳುತ್ತೇನೆ. ಶಿವನನ್ನು ಭಜಿಸದೆ ಮನುಷ್ಯನು ನನ್ನ ಭಕ್ತಿಯನ್ನು ಹೊಂದಲಾರನು. ಅಂದರೆ ರಾಮಾನುಗ್ರಹವು ಲಭಿಸಲು ಶಿವ ಪೂಜನವು ಮುಖ್ಯ ಕರ್ತವ್ಯವು.
ಕಹಹು ಭಗತಿ ಪಥ ಕವನ ಪ್ರಯಾಸ, ಜೋಗನ ಮಖ ಜಪ ತಪ ಉಪವಾಸ, ಸರಳ ಸುಭಾವನ ಮನ ಕುಟಿಲಾಯಿ, ಜಥಾಲಾಭ ಸಂತೋಷ ಸದಾಯಿ, ಮೋರ ದಾಸ ಕಹಾಯಿ ನರ ಆಸ, ಕರಯಿತೌ ಕಹಹು ಕಹಾ ವಿಶ್ವಾಸ, ಬಹುತ ಕಹವು ಕಾ ಕಥಾ ಬಢಾಯಿ, ಯಹಿ ಆಚರಣ ಬಸ್ಯ ಮೈ ಭಾಯಿ, ಬೈರನ ವಿಗ್ರಹ ಅಸನ ತ್ರಾಸ ಆಸನ ತ್ರಾಸ, ಸುಖಮಯತಾಹಿ ಸದಾ ಸಬ ಆಸಾ, ಅನಾರಂಭ ಅನಿಕೇತ ಅಮಾನಿ, ಅನಘ ಅರೋಷ ದಚ್ಚ ವಿಜ್ಞಾನಿ, ಪ್ರೀತಿ ಸದಾ ಸಜ್ಜನ ಸಂಸರ್ಗ, ತೃಣ ಸಮ ವಿಷಯ ಸ್ವರ್ಗ ಅಪವರ್ಗ, ಗತಿ ಪಚ್ಚ ಹಠ ನಹಿ ಸಠತಾಯಿ, ದುಷ್ಟ ತರ್ಕ ಸಬ ದೂರಿ ಬಹಾಯಿ. ಈ ಮಾರ್ಗದಲ್ಲಿ ಯಾವ ಪರಿಶ್ರಮವಿದೆ ಹೇಳಿ? ಇದರಲ್ಲಿ ಯೋಗದ ಅವಶ್ಯಕತೆ ಇಲ್ಲ. ಯಜ್ಞ, ಜಪ, ತಪ, ಉಪವಾಸಾದಿಗಳ ಕೆಲಸವೇ ಇಲ್ಲ. ಇದರಲ್ಲಿ ಸರಳ ಸ್ವಭಾವ, ನಿಷ್ಕಪಟವಾದ ಮನಸ್ಸು, ಸಿಕ್ಕಿದುದರಲ್ಲಿ ತೃಪ್ತಿ, ಸಂತೋಷ ಇಷ್ಟಿದ್ದರೆ ಸಾಕು. ನನ್ನ ದಾಸನೆಂದು ಎನಿಸಿಕೊಂಡು ಇತರರಿಂದ ಏನನ್ನಾದರೂ ಬಯಸಿದರೆ ನನ್ನ ಮೇಲೆ ವಿಶ್ವಾಸ ಎಲ್ಲಿರುತ್ತದೆ? ನೀವೇ ಹೇಳಿ. ಇದರಲ್ಲಿ ಹೆಚ್ಚೇನು ಹೇಳಲಿ? ಸೋದರರೇ, ನನ್ನನ್ನು ಒಲಿಸಿಕೊಳ್ಳ ಬಯಸುವವರು ಆಚರಿಸಬೇಕಾದ ಸಂಗತಿಗಳು ಹೀಗಿವೆ. ಯಾರನ್ನು ದ್ವೇಷಿಸಬಾರದು, ಯಾರೊಂದಿಗೂ ಜಗಳವಾಡಬಾರದು. ಆಸೆ ಭಯಗಳು ಇಲ್ಲದಿರುವವನಿಗೆ ಸರ್ವತ್ರ ಸುಖಮಯವಾಗಿರುತ್ತದೆ. ನಿಷ್ಕಾಮ ಕರ್ಮಗಳನ್ನು ಆಚರಿಸುವವನು, ಮನೆಯ ಬಗ್ಗೆ ಮಮಕಾರವಿಲ್ಲದವನು, ಗರ್ವವಿಲ್ಲದವನು, ಪಾಪರಹಿತನು, ಕ್ರೋಧಹೀನನು, ಭಕ್ತಿ ಭಾವದಲ್ಲಿ ದೃಢಚಿತ್ತವುಳ್ಳವನು, ಭಕ್ತಿ ತತ್ವಗಳನ್ನು ತಿಳಿದವನು, ಸಂತರ ಸಾಂಗತ್ಯದಲ್ಲಿ ಆಸಕ್ತಿಯುಳ್ಳವನು, ವಿಷಯ ಸುಖಗಳೇ ಅಲ್ಲ, ಸ್ವರ್ಗವನ್ನು ಮುಕ್ತಿಯನ್ನು ಕೂಡ ತೃಣಪ್ರಾಯವಾಗಿ ತಿಳಿಯುವವನು, ಭಕ್ತಿ ಪಂಥದಲ್ಲಿ ದೃಢವಾಗಿ ನೆಲೆಸಿದ್ದು ಬೇರೆಯವರ ಮತವನ್ನು ದೂಷಿಸದಿರುವವನು, ಎಲ್ಲ ರೀತಿಯ ಕುತರ್ಕಗಳನ್ನು ತ್ಯಜಿಸಿದವನು. ಮಮ ಗುಣ ಗ್ರಾಮ ನಾಮರತ ಗತ ಮಮತಾ ಮದ ಮೋಹ ತಾಕರ ಸುಖ ಸೋಯಿ ಜಾನಯಿ ಪರಾನಂದ ಸಂದೋಹ. ನನ್ನ ಗುಣಗಳನ್ನು ಕೀರ್ತಿಸುತ್ತಾ ನಾಮ ಜಪದಲ್ಲಿ ಲೀನವಾದವನು, ಹಾಗೆ ಮಮತಾ ಮದ ಮೋಹಕ್ಕೆ ಅತೀತನಾದವನು ಆದ ಅವನು ಪರಮಾತ್ಮ ಸ್ವರೂಪವನ್ನು ಅರಿತು ಆತ್ಮಾನಂದವನ್ನು ಹೊಂದುವನು. ಆ ಆತ್ಮಾನಂದವು ಅನುಭವೈಕ್ಯ ವೇದ್ಯ. ಆ ಸುಖವನ್ನು ಪಡೆದಾತನೇ ಬಲ್ಲನು. ಸುನ್ನತ ಸುಧಾ ಸಮ ಬಚನ ರಾಮಕೆ ಗಹೇ ಸಬನಿ ಪದ ಕೃಪಾ ಧಾಮಕೆ. ಜನನಿ ಜನಕ ಗುರ ಬಂಧು ಹಮಾರೆ, ಕೃಪಾ ನಿಧಾನ ಪ್ರಾಣತೆ ಪ್ಯಾರೆ. ತನು ಧನು ಧಾಮ ರಾಮ ಹಿತಕಾರಿ, ಸಬ ವಿಧಿ ತುಮ ಪ್ರಣತಾರತಿಹಾರಿ. ಅಸಿ ಸಿಕ್ಕ ತುಮ ಬಿನು ದೇಯಿ ದೀಯನ ಕೋವು, ಮಾತು ಪಿತಾ ಸ್ವಾರಥ ರಥ ಓವು. ಹೇತು ರಹಿತ ಜಗ ಜುಗ ಉಪಕಾರಿ, ತುಮ ತುಮಾರ ಸೇವಕ ಅಸುರಾರಿ. ಸ್ವಾರ್ಥ ಮೀತು ಜಗಲ ಜಗಮ ಸಕಲ ಜಗಮಾಹಿ, ಸಪನೆಹು ಪ್ರಭು ಪರಮಾರಥನಾಹಿ. ಸಬಕೆ ಬಚನ ಪ್ರೇಮ ರಸ ಸಾನಿ, ಸುನಿ ರಘುನಾಥ ಹೃದಯ ಹರಶಾನಿ. ನಿಜ ನಿಜ ಗೃಹ ಗಯೇ ಅಯಸು ಆಯಸು ಪಾಯಿ, ಬರನತ ಪ್ರಭು ಬತ ಕಹಿ ಸುಹಾಯಿ. ಶ್ರೀರಾಮಚಂದ್ರನು ಹೇಳಿದ ಸುಧಾಮಯ ವಚನಗಳನ್ನು ಕೇಳಿ ಎಲ್ಲರೂ ಕರುಣಾಳುವಾದ ಆತನ ಚರಣಗಳನ್ನು ಹಿಡಿದುಕೊಂಡು ಹೇಳಿದರು, ಓ ಕೃಪಾನಿಧೆ, ನೀನೇ ನಮಗೆ ತಾಯಿ, ತಂದೆ, ಗುರು, ಬಂಧು, ಬಳಗ ಎಲ್ಲವೂ ಆಗಿರುವೆ. ನಮಗೆ ಪ್ರಾಣಕ್ಕಿಂತಲೂ ಪ್ರಿಯನು ನೀನೇ ಆಗಿರುವೆ. ಶರಣಾಗತರ ದುಃಖವನ್ನು ನಿವಾರಿಸುವ ಓ ಶ್ರೀರಾಮ, ನೀನೇ ನಮ್ಮ ಸಿರಿ ಸಂಪತ್ತು, ಮನೆ ಮಠ ಎಲ್ಲವೂ ನೀನೇ. ನೀನೇ ನಮಗೆ ಹಿತೈಷಿಯು. ಇಂತಹ ಅಮೃತೋಪದೇಶವನ್ನು ನೀನಲ್ಲದೆ ಬೇರೆ ಯಾರೂ ಕೊಡಲಾರರು. ತಂದೆ ತಾಯಿಯರು ಕೂಡ ಹಿತೈಷಿಗಳಿರಬಹುದು, ಅವರು ಬುದ್ಧಿ ಹೇಳಬಹುದು, ಆದರೆ ಅವರೆಲ್ಲರೂ ಸ್ವಾರ್ಥಪರರು. ಓ ಅಸುರಾರಿ, ಪ್ರಪಂಚದಲ್ಲಿ ನಿಸ್ವಾರ್ಥವಾಗಿ ಉಪಕಾರ ಮಾಡುವವರು ಇಬ್ಬರೇ. ಒಬ್ಬರು ನೀವು, ಇನ್ನೊಬ್ಬರು ನಿಮ್ಮ ಸೇವಕರು. ಜಗತ್ತಿನಲ್ಲಿ ಉಳಿದ ಎಲ್ಲರೂ ಸ್ವಾರ್ಥ ಗೆಳೆಯರೇ. ಪ್ರಭು, ಅವರಲ್ಲಿ ಕನಸಿನಲ್ಲಿಯೂ ಪರಮಾರ್ಥವಿಲ್ಲ. ಪ್ರೇಮಪೂರ್ಣವಾದ ಅವರ ವಚನಗಳನ್ನು ಕೇಳಿ ಶ್ರೀರಾಮಚಂದ್ರನು ಹೃದಯದಲ್ಲಿ ಹರ್ಷಿತನಾದನು. ಅನಂತರ ಅವರೆಲ್ಲರೂ ಪ್ರಭುವಿನ ಅಪ್ಪಣೆ ಪಡೆದು ಅವನ ಮಧುರೋಪದೇಶಗಳನ್ನು ಸ್ಮರಿಸುತ್ತಾ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಉಮಾ ಅವಧಬಾಸಿ ನರನಾರಿ ಕೃತಾರಥ ರೂಪ, ಬ್ರಹ್ಮ ಸಚ್ಚಿದಾನಂದ ಘನ ರಘುನಾಯಕ ಜಹ ಭೂಪ. ಶಿವನು ಹೇಳುತ್ತಾನೆ, ಎಲೈ ಉಮೆ, ಸಚ್ಚಿದಾನಂದ ಘನ ಬ್ರಹ್ಮನಾದ ಶ್ರೀರಾಮನೇ ರಾಜನಾಗಿರುವ ಅಯೋಧ್ಯೆಯ ನರನಾರಿಯರೆಲ್ಲರೂ ಕೃತಾರ್ಥರು. ಏಕಬಾರ ಬಸಿಷ್ಠ ಮುನಿ ಆಯೇ, ಜಹ ರಾಮ ಸುಖ ಧಾಮ ಸುಹಾಯೇ. ಅತಿ ಆದರ ರಘುನಾಯಕ ಕೀನಾ, ಪದ ಪದ ಪಖಾರಿ ಪಾದೋದಕಲೀನಾ.
ರಾಮ ಸುನಹು ಮುನಿ ಕಹ ಕರ ಜೋರಿ ಕೃಪಾ ಸಿಂಧು ಬಿನತಿ ಕಚು ಮೋರಿ. ದೇಖಿ ದೇಖಿ ಆಚರನ ತುಮಾರ ಹೋತ ಮೋಹ ಮಮ ಹೃದಯ ಅಪಾರ. ಮಹಿಮಾ ಅಮಿತಿ ಭೇದ ನಹಿ ಜಾನ ಮೈ ಕಹಿ ಭಾತಿ ಕಹವು ಭಗವಾನ. ಉಪರೋಹಿತ್ಯ ಕರ್ಮ ಅತಿ ಮಂದ ವೇದ ಪುರಾಣ ಸುಮೃತಿ ಕರ ನಿಂದ. ಜಬವು ಜಬನ ಲೇವು ಮೈ ತಬ ಬಿಧಿ ಮೋಹಿ ಕಹಾ ಲಾಭ ಆಗಿ ಸುತ ಮೋಹಿ. ಪರತ ಪರಮಾತಮ ಪರಮಾತಮ ಬ್ರಹ್ಮ ನರ ರೂಪ ಹೋಯಿ ರಘುಕುಲ ಭೂಷಣ ಭೂಪ. ಒಮ್ಮೆ ವಸಿಷ್ಠ ಮಹಾಮುನಿಗಳು ಸುಖಧಾಮನಾದ ಶ್ರೀರಾಮನ ಬಳಿಗೆ ಬಂದರು. ಶ್ರೀ ರಘುನಾಥನು ಅವರನ್ನು ಹೆಚ್ಚಾದ ಆದರದಿಂದ ಗೌರವಿಸಿ ಅವರ ಕಾಲು ತೊಳೆದು ಆ ಪಾದೋದಕವನ್ನು ಸ್ವೀಕರಿಸಿದನು. ವಸಿಷ್ಠ ಮಹಾಮುನಿಗಳು ಕೈಜೋಡಿಸಿಕೊಂಡು ಭಿನ್ನವಿಸಿಕೊಂಡರು. ಓ ಕೃಪಾಳು ಶ್ರೀರಾಮ, ನನ್ನ ವಿನಂತಿಯನ್ನು ಆಲಿಸು. ನೀನು ಆಚರಿಸುತ್ತಿರುವ ಮಾನವೋಚಿತ ಕಾರ್ಯವನ್ನು ನೋಡಿ ನನ್ನ ಹೃದಯದಲ್ಲಿ ಅಪಾರವಾದ ಮೋಹ, ಅಂದರೆ ಭ್ರಮೆ ಉಂಟಾಗಿದೆ. ಹೇ ಭಗವಂತ, ನಿನ್ನ ಮಹಿಮೆಗೆ ಎಲ್ಲೆಯೇ ಇಲ್ಲ. ಅದನ್ನು ವೇದಗಳು ಅರಿಯವು. ಅಂತಹುದರಲ್ಲಿ ನಾನು ಎಂತು ತಾನೇ ವರ್ಣಿಸಬಲ್ಲೆನು? ಪೌರೋಹಿತ್ಯವೆನ್ನುವುದು ಅತಿ ನಿಮ್ನ ಶ್ರೇಣಿಗೆ ಸೇರಿದುದು. ವೇದ ಪುರಾಣ ಸ್ಮೃತಿಗಳು ಕೂಡ ಅದನ್ನು ನಿಂದಿಸಿವೆ. ಸೂರ್ಯವಂಶದ ಪೌರೋಹಿತ್ಯ ಕಾರ್ಯವನ್ನು ನಾನು ಸ್ವೀಕರಿಸದಿದ್ದಾಗ ಬ್ರಹ್ಮದೇವರೇ ನನಗೆ ಹೇಳಿದ್ದರು, ಕುಮಾರ, ನೀನು ಈ ಕೆಲಸವನ್ನು ಸ್ವೀಕರಿಸು. ಇದರಿಂದ ನಿನಗೆ ಮುಂದಕ್ಕೆ ತುಂಬಾ ಲಾಭವಾಗುವುದು. ಸ್ವಯಂ ಪರಬ್ರಹ್ಮ ಪರಮಾತ್ಮನೇ ನರರೂಪದಿಂದ ರಘುಕುಲ ಭೂಷಣ ಭೂಪನಾಗಿ ಅವತರಿಸುವನು. ತಬ ಮೈ ಹೃದಯ ವಿಚಾರ ಜೋಗ ಜಗ್ಯ ವ್ರತದಾನ ಜಾಕಹು ಕರಿಯ ಸೋಪೈಹವು ಧರ್ಮನ ಯಹಿ ಸಮ ಆನ. ಆಗ ನಾನು ಮನಸ್ಸಿನಲ್ಲೇ ಯೋಚಿಸಿದೆ, ಜನರು ಯಾರಿಗಾಗಿ ಯೋಗ, ಯಜ್ಞ, ವ್ರತ, ದಾನ ಮುಂತಾದ ಧರ್ಮ ಕಾರ್ಯಗಳನ್ನು ಮಾಡುವರೋ ಅಂತಹ ಪರಮಾತ್ಮನನ್ನು ನಾನು ಈ ಪೌರೋಹಿತ್ಯ ಕಾರ್ಯದಿಂದಲೇ ಪಡೆಯಬಹುದೆಂದಾದಾಗ ಇದಕ್ಕಿಂತ ಬೇರೊಂದು ಧರ್ಮವೂ ಇಲ್ಲವೇ ಇಲ್ಲ. ಜಪ ತಪ ನಿಯಮ ಜೋಗ ನಿಜ ಧರ್ಮ ಶ್ರುತಿ ಸಂಭವ ನಾನಾ ಶುಭ ಕರ್ಮ ಜ್ಞಾನ ದಯಾ ಮದ ಮದಿ ತೀರಥ ಮಜ್ಜನ ಜಹಲಗಿ ಧರ್ಮ ಕಹತ ಶ್ರುತಿ ಸಜ್ಜನ ಆಗಮ ನಿಗಮ ಪುರಾಣ ಅನೇಕ ಪಢೆ ಸುನೇಕರ ಫಲ ಪ್ರಭು ಏಕ. ತವ ಪದ ಪಂಕಜ ಪ್ರೀತಿ ನಿರಂತರ ಸಬ ಸಾಧನ ಕರ ಯಹ ಫಲ ಸುಂದರ. ಚೋಟಿಯ ಛೂಟಯಿ ಮಲಕಿ ಮಲಹಿ ಕೇಚು ಧೋಯಿ, ಘೃತ ಕಿ ಪಾವ ಕೋಯಿ ಬಾರಿ ಬಿಲೋಯಿ. ಪ್ರೇಮ ಭಗತಿ ಜಲ ಬಿನು ರಘುರಾಯಿ, ಅಭಿ ಅಂತರ ಮಲಕ ಬಹು ನ ಜಾಯಿ. ಸೋಯಿ ಸೋಯಿ ಸರ್ವಜ್ಞ ತಜ್ಞ ಸೋಯಿ ಪಂಡಿತ, ಸೋಯಿ ಗುಣಗೃಹ ವಿಜ್ಞಾನ ಅಖಂಡಿತ. ದಚ್ಚ ಸಕಲ ಲಕ್ಷಣ ಜುತ ಸೋಯಿ, ಜಾಕೆ ಪದ ಸರೋಜರತಿ ಹೋಯಿ. ಜಪ, ತಪ, ನಿಯಮ, ಯೋಗ, ವರ್ಣಾಶ್ರಮ ಧರ್ಮ, ವೇದವಿಹಿತವಾದ ಅನೇಕ ಶುಭಕರ್ಮ, ಜ್ಞಾನ, ದಯೆ, ದಮ, ತೀರ್ಥಸ್ನಾನ, ಕ್ಷೇತ್ರ ಸಂದರ್ಶನ ಮೊದಲಾದವುಗಳೆಲ್ಲ ಧರ್ಮ ಮೂಲವೆಂದು ವೇದಗಳು ಸಜ್ಜನರು ಹೇಳಿರುವರು. ಪ್ರಭು, ಇವನ್ನು ಆಚರಿಸಿದರು ಅನೇಕ ವೇದ ಆಗಮ ತಂತ್ರಗಳು ಪುರಾಣಗಳನ್ನು ಓದಿದುದರ ಕೇಳಿದುದರ ಸರ್ವ ಸಾಧನೆಗಳ ಸರ್ವೋತ್ತಮ ಫಲವು ಒಂದೇ. ಅದು ನಿನ್ನ ಪಾದ ಪದ್ಮಗಳಲ್ಲಿ ನಿರಂತರ ಭಕ್ತಿ ಉಂಟಾಗುವುದೇ ಆಗಿದೆ. ಕೊಳೆಯಿಂದ ತೊಳೆದರೆ ಕೊಳೆ ಬಿಟ್ಟೀತೆ, ನೀರನ್ನು ಕಡೆದರೆ ಬೆಣ್ಣೆ ಬಂದೀತೆ. ಹಾಗೆ ರಘುನಾಥ, ಪ್ರೇಮಾಭಕ್ತಿ ಎಂಬ ನಿರ್ಮಲ ಬಲವಿಲ್ಲದೆ ಅಂತಃಕರಣದ ಅಜ್ಞಾನವೆಂಬ ಮಲ ತೊಲಗದು. ನಿನ್ನ ಚರಣ ಕಮಲದಲ್ಲಿ ಪ್ರೇಮವುಳ್ಳಾತನೇ ಸರ್ವಜ್ಞನು, ತತ್ವಜ್ಞನು, ಪಂಡಿತನು, ಅನೇಕ ಸದ್ಗುಣಗಳ ಗಣಿಯು, ಅಖಂಡ ವಿಜ್ಞಾನಿಯು, ಸುಲಕ್ಷಣಯುಕ್ತನು, ದಕ್ಷನೂ ಆಗಿರುವನು. ನಾಥ ಏಕ ಬರಮಾಗವು ರಾಮ ಕೃಪಾ ಕರಿದೇಹು, ಜನ್ಮ ಜನ್ಮ ಪ್ರಭು ಪದ ಕಮಲ ಕಬಹು ಘಟೈ ಜನಿನೇಹು. ಪ್ರಭು ಶ್ರೀರಾಮ, ನಿನ್ನಲ್ಲಿ ಒಂದು ವರವನ್ನು ಬೇಡುತ್ತೇನೆ. ನಿನ್ನ ಚರಣ ಕಮಲದಲ್ಲಿ ನನ್ನ ಪ್ರೇಮವು ಜನ್ಮ ಜನ್ಮಾಂತರಗಳಲ್ಲೂ ಕ್ಷೀಣಿಸದಿರಲಿ. ಇದನ್ನು ಕೃಪೆ ತೋರಿ ಕರುಣಿಸು. ಅಸ ಕಹಿ ಮುನಿ ಬಸಿಷ್ಠ ಗೃಹ ಆಯೇ, ಕೃಪಾ ಸಿಂಧು ಕೆ ಮನ ಅತಿ ಭಾಯೇ. ಹನುಮಾನ ಭರತಾದಿಕ ಭ್ರಾತ, ಸಂಗಲಿಯೇ ಸೇವಕ ಸುಖದಾತ. ಪುನಿ ಕೃಪಾಲಪುರ ಬಾಹಿರ ಗಯೇ, ಗಜರಥ ತುರಗ ಮಗಾವತ ಭಯೇ. ಏಕಿ ಕೃಪಾ ಕರಿ ಸಕಲ ಸರಾಹೆ, ದಿಯೇ ಉಚಿತ ಜಿನ ಜಿನತೆಯೇ ಚಾಹಿ. ಹರನ ಸಕಲ ಶ್ರಮ ಪ್ರಭು ಶ್ರಮ ಪಾಯೇ, ಗಯೇ ಜಹಾ ಸೀತಲ ಅವರಾಯಿ. ಭರತ ದೀನ ನಿಜ ಬಸನ ಡಸಾಯಿ, ಬೈಠೆ ಪ್ರಭು ಸೇವಹಿ ಸಬ ಬಾಯಿ. ಮಾರುತ ಸುತ ಮಾರುತ ಸುತ ತಬ ಮಾರುತ ಕರಯಿ, ಪುಲಕ ಬಪುಷ ಪುಲಕ ಬಪುಷಲೋಚನ ಜಲ ಭರಯಿ ಸನು ಮಾನಸ ಮನಹಿ ಬಡಬಾಗಿ ನಹಿ ಕೋವು ರಾಮ ಚರಣ ಅನುರಾಗಿ ಗಿರಿಜಾ ಜಾಸು ಪ್ರೀತಿ ಸೇವಕಾಯಿ ಬಾರ ಬಾರ ಪ್ರಭು ನಿಜ ಮುಖ ಗಾಯಿ. ಈ ವಿಧವಾಗಿ ವಸಿಷ್ಠರು ಶ್ರೀರಾಮನಲ್ಲಿ ವಿನಂತಿಸಿಕೊಂಡು ತಮ್ಮ ಆಶ್ರಮಕ್ಕೆ ಮರಳಿದರು. ಅವರ ಹೃದಯದ ಭಾವವನ್ನು ಅರಿತ ಕೃಪಾ ಸಿಂಧುವಾದ ಶ್ರೀರಾಮನಿಗೆ ತುಂಬಾ ಸಂತೋಷವಾಯಿತು. ಬಳಿಕ ಸೇವಕರಿಗೆ ಸುಖಪ್ರದನಾದ ಶ್ರೀರಾಮಚಂದ್ರನು ಹನುಮಂತ ಭರತಾದಿ ಸೋದರರೊಡಗೂಡಿ ನಗರದ ಹೊರಭಾಗಕ್ಕೆ ಬಂದು ಹೇರಳವಾಗಿ ಗಜ ರಥ ತುರಗಗಳನ್ನು ತರಿಸಿದನು. ಅವನ್ನು ಕೃಪಾದೃಷ್ಟಿಯಿಂದ ನೋಡಿ ಸಂತಸದಿಂದ ಅವುಗಳನ್ನು ಕೊಂಡಾಡಿದನು. ಅವನ್ನು ಪ್ರಜಾಜನರು ಬಯಸಿದುದನ್ನು ಉಚಿತಾನುಚಿತ ತಿಳಿದು ಅವರಿಗೆ ಕೊಡಮಾಡಿದನು. ಅಂದರೆ ಯಾರಿಗೆ ಉಚಿತವೋ ಯಾರಿಗೆ ಅನುಚಿತವೋ ಎಂಬುದನ್ನು ತಿಳಿದು ಅವರವರಿಗೆ ಕೊಡಮಾಡಿದನು. ಜಗತ್ತಿನಲ್ಲಿ ಎಲ್ಲರ ಶ್ರಮವನ್ನು ಪರಿಹರಿಸುವ ಪ್ರಭುವು ಗಜ ರಥ ತುರಗ ಇವನ್ನು ಹಂಚಿ ದಣಿದಂತೆ ಕಂಡನು. ಶ್ರಮ ಪರಿಹಾರಕ್ಕಾಗಿ ಸಮೀಪದಲ್ಲೇ ಇದ್ದ ಮಾವಿನ ತೋಪಿಗೆ ಹೋದನು. ಅಲ್ಲಿ ಭರತನು ತನ್ನ ವಸ್ತ್ರವನ್ನು ಹಾಸಿ ಪ್ರಭುವಿಗೆ ಆಸನ ಸಿದ್ಧಪಡಿಸಿದನು. ಅದರ ಮೇಲೆ ಪ್ರಭುವು ವಿಶ್ರಮಿಸಿದನು. ತಮ್ಮಂದಿರೆಲ್ಲ ಅವನ ಸೇವೆ ಮಾಡತೊಡಗಿದರು. ಆಗ ಪವನಪುತ್ರನು ಗಾಳಿ ಬೀಸತೊಡಗಿದನು. ರಾಮಸೇವೆಯಿಂದ ಹನುಮಂತನ ಶರೀರ ಪುಳಕಿತವಾಯಿತು. ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಹರಿದವು. ಶಿವನು ಹೇಳುತ್ತಾನೆ, ಎಲೈ ಗಿರಿಜೆ, ಶ್ರೀರಾಮನ ಚರಣ ಕಮಲಗಳನ್ನು ಆಶ್ರಯಿಸಿದ ಹನುಮಂತನಂತಹ ಭಾಗ್ಯಶಾಲಿಯು ಬೇರೊಬ್ಬನಿಲ್ಲ. ಅವನ ಪ್ರೇಮವನ್ನು ಸೇವೆಯನ್ನು ಸ್ವತಃ ಶ್ರೀರಾಮನೇ ತನ್ನ ಶ್ರೀಮುಖದಿಂದ ಮತ್ತೆ ಮತ್ತೆ ಕೊಂಡಾಡಿದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.